ಸ್ವೀಕಾರಾರ್ಹವಾದಂತ ಬೇಡಿಕೆಗಳೇ. ಅದರ ಮುಂದೆ ಮುಖ್ಯಮಂತ್ರಿಗಳು ಬಜೆಟ್ ಅನ್ನ ಮಂಡಿಸಿ ಮಾಡುವಾಗ ಮಾಡಲೇಬೇಕಾದಂತ ಬೇಡಿಕೆಗಳನ್ನ ಮಾಡೇ ಮಾಡ್ತೀವಿ. ಇದು ಹೆಚ್ಚು ವಿವರ ಕೊಡಕ್ ಹೋಗೋದಿಲ್ಲ. ಈಗ ನಮ್ಮ ಸೋಮಶೇಖರ್ ಪ್ರಾಸ್ತಾವಿಕ ಮಾತನಾಡುವಾಗ ಹೇಳಿದ್ರು, ಭಾರತದ ಸಂವಿಧಾನ ಮಾಡುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಯಲ್ಲಿ ನಮ್ಮ ಭರಮಪ್ಪ ಕುಂಬಾರವರು, ಮತ್ತಪ್ಪ ಭರಮ ಕುಂಬಾರವರು ರಚನಾ ಸಮಿತಿಯ ಸದಸ್ಯರಾಗಿದ್ರು ಅಂತ. ಅವರು ರಚನಾ ಸಮಿತಿಯ ಸದಸ್ಯರಾಗಿ ಸಂವಿಧಾನದಲ್ಲಿ ಏನೆಲ್ಲ ಹೇಳಿದ್ದಾರೆ, ನಮ್ಗೆ ಇನ್ನೂ ಸಿಕ್ಕಿಲ್ವಲ್ಲ ಅನ್ನೋದು ನೋವು ಕೊಡ್ಬೋದು. ಅವರೇ ಮನುಷ್ಯ ಮತ್ತು ಕಬ್ಬಿಣ, ಕಬ್ಬಿಣಕ್ಕೆ ತುಕ್ಕಿಡಿಯಬೇಕು, ಮನುಷ್ಯ ಮಣ್ಣು ಹೋಗ್ಲೇಬೇಕು. ಅದು ಲಾ ಆಫ್ ನೇಚರ್, ಪ್ರಕೃತಿಯ ನಿಯಮ ಅದು. ಅಂದ್ರೆ ನೀವು ಮಣ್ಣು ಜೊತೆಗೆ ಇದ್ದೀರಿ, ಮಣ್ಣಿಗೆ ಹೋಗ್ತೀರಿ, ಯಾರು ಬರ್ತಾರೋ ಹೋಗ್ತಾರೋ ಸುಟ್ಸ್ಕೊತಾರೋ ಏನೋ ಗೊತ್ತಿಲ್ಲ. ಅಂತ ಶ್ರಮಜೀವಿಗಳು, ಅಂತ ಈ ಬದುಕೇ ಮಣ್ಣಿನ ಮೇಲೆ, ಅಂತ್ಯನೂ ಮಣ್ಣಲ್ಲೇ. ಈ ಅಂತರದ ನಡುವೆ ನಮ್ಮ ಮುಂದಿನ ಪೀಳಿಗೆ ಕನಿಷ್ಠ ಸವಲತ್ತುಗಳನ್ನು ಬರೆದು ಗೌರವದಿಂದ ಸ್ವಾಭಿಮಾನದಿಂದ ಬದುಕಬೇಕಲ್ಲ, ಅದಕ್ಕೆ ನಮ್ಮ ಹೋರಾಟ. ಅದು ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿರ್ತಕ್ಕಂಥ ಹೋರಾಟ. ಕರ್ನಾಟಕದಲ್ಲಿ ಸುಮಾರು ಒಂದು ಲಕ್ಷ ಅರವತ್ತು ಸಾವಿರ ಕುಟುಂಬಗಳಿಂದ ಎರಡು ಲಕ್ಷ ಕುಟುಂಬ ಇರ್ಬೋದು, ಆರರಿಂದ ಎಂಟು ಹತ್ತು ಲಕ್ಷ ಜನಸಂಖ್ಯೆ ಇರ್ಬೋದು ಕರ್ನಾಟಕದಲ್ಲಿ. ಹೆಚ್ಚಾಗಿ ಹೇಳೋದು ನಾನು ಅಂದಾಜು ಹೇಳಿದ್ದೀನಿ ಈಗ ಈಗ ಬ್ಯಾಕ್ವರ್ಡ್ ಕಮಿಷನ್ ರಿಪೋರ್ಟ್ ಪ್ರಕಾರ ಅಷ್ಟಿರ್ಬೋದು ಅಂತ, ಜಾಸ್ತಿನೇ ಹೇಳ್ತಾರೆ ಅದು ಆಮೇಲೆ. ಇಂಡಿಯಾ ದೇಶದಲ್ಲಿ ಐದರಿಂದ ಆರು ಕೋಟಿ ಜನಸಂಖ್ಯೆ ಇದೆ. ಸ್ವಾತಂತ್ರ್ಯದ ಉದ್ದೇಶ ಏನಿತ್ತು? ನಮ್ಮ ಜನರ ಜೀವನ ಹೇಗಿರ್ಬೇಕು ಅಂದ್ರೆ, ಗಾಂಧೀಜಿಯವರು ಕೊಟ್ಟಂತ ಸ್ವಾತಂತ್ರ್ಯ ಉದ್ದೇಶ ಭಾರತದ ಮೂಲ ಕಸುಬುಗಳ ಆಧಾರದ ಮೇಲೆ ಜೀವನ ಕಟ್ಟಬೇಕು ಅಂತ ಹೇಳಿದ್ರು. ಮೂಲ ಕಸುಬೇನು? ವ್ಯವಸಾಯ ಮತ್ತು ಗುಡಿ ಕೈಗಾರಿಕೆ. ವ್ಯವಸಾಯ ಮತ್ತು ಗುಡಿ ಕೈಗಾರಿಕೆ. ನಮ್ದೇನು ಗುಡಿ ಕೈಗಾರಿಕೆ, ಮಡಕೆ ಮಾಡೋದು, ಹೆಂಚು ಮಾಡೋದು, ಎಲ್ರಿಗೂ ಹಳ್ಳಿಗಳಲ್ಲಿ ಕೊಡೋದು. ಗ್ರಾಮೀಣ ಪ್ರದೇಶದ ಜೀವನವನ್ನ ಆಶ್ರಯಿಸಿದಂತ ಬದುಕು, ಹಳ್ಳಿಲೇ ಇರ್ತಕ್ಕಂಥವ್ರು.
ಮೂರು ಪರ್ಸೆಂಟ್ಗೂ ಹೆಚ್ಚಿನ ಅತ್ಯಂತ ವಸತಿಹೀನ ಜೀವನವನ್ನು ನಡೆಸ್ತಾ ಇದ್ದಾರೆ ಈ ಸಮುದಾಯದಲ್ಲಿ. ಎರಡು ಪರ್ಸೆಂಟ್ ಇನ್ನೂ ಕಷ್ಟದಲ್ಲಿದ್ದಾರೆ. ಉಳಿದವರಿಗೆ ಈಗ ಜೀವನದಲ್ಲಿ ಕಷ್ಟ ಆಗ್ತಾ ಇದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕನೇ ಇಸ್ವಿನಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭೆ ಅಂತ ಒಂದು ಸಂಘಟನೆಯನ್ನು ಕಟ್ಟಿದ್ರು. ಅದರ ಉದ್ದೇಶ ಏನು? ಯಾವ ಜನ ಸಮುದಾಯಗಳು ಭಾರತ ದೇಶದಲ್ಲಿ ಶೋಷಣೆಗೆ, ತುಳಿತಕ್ಕೆ, ದಬ್ಬಾಳಿಕೆಗಳಿಗೆ ಒಳಗಾಗಿದ್ದಾವೆ, ಅವಕಾಶಗಳಿಂದ ವಂಚಿತರಾಗಿದ್ದಾವೆ, ಅವರೆಲ್ಲರೂ ಸಂಘಟನಾತ್ಮಕ ಹೋರಾಟ ಮಾಡಬೇಕು. ಸಂಘಟನಾತ್ಮಕ ಹೋರಾಟಗಳ ಮೂಲಕ ಒಂದು ದೊಡ್ಡ ಶಕ್ತಿ ಆಗಬೇಕು. ಈ ಶಕ್ತಿ ರಾಜಕೀಯವನ್ನ ನಿಯಂತ್ರಣ ಮಾಡುವಂತ ಅಧಿಕಾರವನ್ನ ಪಡ್ಕೋಬೇಕು ಅನ್ನುವ ಉದ್ದೇಶದಿಂದ ನೂರು ವರ್ಷಗಳ ಹಿಂದೆ ಸ್ಥಾಪನೆ ಮಾಡಿದ್ರು. ಅದನ್ನು ಅರಿತಿರ್ತಕ್ಕಂಥ ರಾಜ್ಯದ ಹಿಂದುಳಿದ ದಲಿತ ಸಂಘಟನೆಗಳು, ಅಲ್ಪಸಂಖ್ಯಾತ ಸಂಘಟನೆಗಳು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಅದರ ಜೊತೆಯಲ್ಲಿ ನಮ್ಮ ನಾಯಕರಾದಂತಹ ಸಿದ್ದರಾಮಯ್ಯವರು, ಅವ್ರ ಜೊತೆಯಲ್ಲಿ ನಾನು, ಸತೀಶ್ ಜಾರಕಿಹೊಳಿ ಅವರು, ರಾಜ್ಯದ ಅನೇಕ ಜನರು ಈ ಒಂದು ಚಳವಳಿ ಚಳವಳಿಯನ್ನು ಬಲಗೊಳಿಸಿ ಶೋಷಿತ ಸಮುದಾಯಗಳನ್ನ ಸಂಘಟನಾತ್ಮಕ ಹೋರಾಟದ ಶಕ್ತಿಯಾಗಿ ನಿರೂಪಣೆ ಮಾಡಲಿಕ್ಕೆ ಕಾರ್ಯಕ್ರಮಗಳನ್ನು ನೀಡಿದ್ದೇವೆ. ಬಂಧುಗಳೇ, ಸಿದ್ದರಾಮಯ್ಯನವರು ನಾಳೆಗೆ ಮುಖ್ಯಮಂತ್ರಿ ಆಗಿದ್ದಂತ ದೇವರಾಜ ಅರಸುರವರು ಎಂಟು ವರ್ಷಗಳ ಅವಧಿಯನ್ನು ಸರಿಗಟ್ತಾ ಇದ್ದಾರೆ. ಅದಾದ ಮೇಲೆ ಅದರ ರೆಕಾರ್ಡ್ ಅನ್ನು ಮುರಿತಾ ಇದ್ದಾರೆ. ಸಿದ್ದರಾಮಯ್ಯನವರು ಅವರು ಇಷ್ಟು ವರ್ಷ ಮುಖ್ಯಮಂತ್ರಿ ನಾನು ಆಗಿದ್ದ ರೆಕಾರ್ಡ್ಗೋಸ್ಕರ ಇರೋರಲ್ಲ. ನೊಂದ ಜನರ ಕಣ್ಣೀರನ್ನ ಸಂವಿಧಾನದ ಆಶಯಗಳ ಜಾರಿಯ ಮುಖಾಂತರ ಒಲಿಸುವಂತ ಕೆಲಸವನ್ನ ಮಾಡಲಿಕ್ಕೆ ಅನೇಕ ನಿರ್ಧಾರಗಳನ್ನು ಮಾಡಿದ್ದಾರೆ. ಆ ನಿರ್ಧಾರಗಳಲ್ಲಿ ಪ್ರಮುಖವಾದದ್ದು ಜಾತಿ ಸಮೀಕ್ಷಕರಣೆ, ಕ್ಯಾಸ್ಟ್ ಸೆನ್ಸಸ್. ಈ ಜಾತಿಯ ಸಮೀಕ್ಷೆಯ ಮುಖಾಂತರ ಯಾವ ಸಮುದಾಯಗಳ ಸಂಖ್ಯೆ ಎಷ್ಟಿದೆ, ಅವರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಬದುಕಿನ ಸ್ಥಿತಿಗತಿಗಳು ಹೇಗಿದ್ದಾವೆ, ಯೋಜನೆಗಳನ್ನು ಮಾಡುವಾಗ ಮತ್ತು ಅನುಕೂಲಗಳನ್ನ ಕೊಡುವಾಗ, ಮೀಸಲಾತಿಯ ಸವಲತ್ತುಗಳನ್ನು ಕೊಡುವಾಗ ಈ ಒಂದು ದತ್ತಾಂಶಗಳು ಇಲ್ಲದೆ ಹೋದ್ರೆ ಈ ಜನರಿಗೆ ನ್ಯಾಯ ಕೊಡೋದು, ಅವಕಾಶ ಕೊಡೋದು, ಅವರನ್ನು ಮೇಲೆ ಎತ್ತುವಂತಹ ಸಂವಿಧಾನದ ಆಶಯಕ್ಕೆ ಪ್ರೇರಕವಾಗಿ ಕೆಲಸ ಮಾಡ್ತಕ್ಕಂಥ ಪರ್ಯಾಯ ಮಾರ್ಗಗಳೇ ಇಲ್ಲ ಅಂತೇಳಿ ಮುಖ್ಯಮಂತ್ರಿಗಳು ಇಂಥ ಒಂದು ಐತಿಹಾಸಿಕವಾದಂತಹ ನಿರ್ಧಾರವನ್ನು ಮಾಡಿದ್ದಾರೆ.
ಕಾಂಗ್ರೆಸ್ನ ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ಕೂಡ ದೇಶದಲ್ಲಿ ಕ್ಯಾಸ್ಟ್ ಸೆನ್ಸಸ್ ಹಾಕಬೇಕು ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಎಲ್ಲ ಸಮುದಾಯಗಳಿಗೆ ಶಕ್ತಿ ತುಂಬಲಿಕ್ಕೆ ಪ್ರಾಮಾಣಿಕವಾದಂತ ಪ್ರಯತ್ನವನ್ನು ಮಾಡಿದ್ದಾರೆ.
ಹಿಡ್ದ ಈಗ ಸರಿ.
ಮಹಾತ್ಮ ಗಾಂಧೀಜಿ ಉದ್ಯೋಗ ಭರವಸೆ ಯೋಜನೆ ತಳ ಸಮುದಾಯಗಳಿಗೆ, ನೊಂದವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ನೂರ ಇಪ್ಪತ್ತೈದು ದಿನ ಕಡ್ಡಾಯವಾಗಿ ಉದ್ಯೋಗವನ್ನು ಕೊಡ್ತಾ ಇದ್ರು. ಉದ್ಯೋಗ ಅಂದ್ರೆ it's a right to work and right to live is a fundamental rights. ಈ ಮೂಲಭೂತ ಹಕ್ಕನ್ನೇ ಕೇಂದ್ರ ಸರ್ಕಾರ ಕತ್ತು ಹಿಸುಕುವಂತ ಕೆಲಸ ಮಾಡಿದ್ದಾರೆ. ಬಂಧುಗಳೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಹಿಂದ ಸಂಘಟನೆ ಮಾಡ್ತಾ ಇದ್ದಾರೆ. ಹಿಂದುಳಿದ ವರ್ಗಗಳನ್ನ, ದಲಿತರನ್ನ, ಅಲ್ಪಸಂಖ್ಯಾತರನ್ನ ಒಂದು ಕಡೆ ಕೂಡಿಸ್ತಾ ಇದ್ದಾರೆ ಅಂತ ಹೇಳಿ ಈ ಒಂದು ಬದಲಾವಣೆಗೆ, ಅಭಿವೃದ್ಧಿಗೆ, ಸಮ ಸಮಾಜದ ನಿರ್ಮಾಣಕ್ಕೆ ವಿರುದ್ಧವಾಗಿರುವಂತಹ ಜನರು ಮಾತಾಡ್ತಾ ಇದ್ದಾರೆ. ಒಂದು ಗಳಿಗೆ ನೀವು ಆಲೋಚನೆ ಮಾಡಿ, ಸಿದ್ದರಾಮಯ್ಯನವರ ನಾಯಕತ್ವ ಇಲ್ಲದೆ ಇದ್ರೆ ಈ ಸಮುದಾಯಗಳು, ಶೋಷಿತ ಸಮುದಾಯಗಳು ನಾಯಕತ್ವ ಇಲ್ಲದೆ ಹೋದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಯಾವ ಸಮುದಾಯಕ್ಕೆ ನಾಯಕತ್ವ ಇಲ್ವೋ ಆ ಸಮುದಾಯ ಅನಾಥ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದ್ರಿಂದ ಇವತ್ತು ಲಕ್ಷ್ಮೀ ಸಾಗರ್ ಅವರು ಒಬ್ಬ ಅತ್ಯಂತ ಪ್ರತಿಭಾವಂತ ನಾಯಕರಾಗಿದ್ರು. ಅವರು ನಮ್ಗೆಲ್ಲ ನಾಯಕರು. ಅತ್ಯಂತ ಪಾಂಡಿತ್ಯವನ್ನ ಕಾನೂನು.